ಹಾಗೆ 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 ಹಾಗೆ.
ಇಲ್ಲೇ ಇದ್ದೀರಾ? ಬನ್ನಿ ಬನ್ನಿ.
ಸರ್, ಈ ಕಡೆ ನೋಡಿ ಸರ್, ಸ್ವಲ್ಪ ಒಂಚೂರೆಲ್ಲ ಹಿಂಗೆ.
ಇವತ್ತು ನಮ್ಮ ನಾಡು ಕಂಡ ಅಪ್ರತಿಮ ನಾಯಕ ನಟನಾದಂಥ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ ಹಾಗೂ ನಮ್ಮ ನಾಡು ಕಂಡ ನಮ್ಮ ನಡೆದಂತೆ ನಡೆಯುವಂಥ ತಂದೆಯ ಮಾತನ್ನು ಮೀರದೆ ನಡೆದಂಥ ಒಬ್ಬ ಮಹಾಪುರುಷ ಶ್ರೀರಾಮಚಂದ್ರ ಅವರ ನವಮಿ ಕೂಡ ಮಾಡ್ತಾ ಇದ್ದಾರೆ. ಹಾಗೂ ನಮ್ಮ ಭಾರತ ದೇಶದಲ್ಲಿ ಅತ್ಯುತ್ತಮವಾಗಿ ಸಂವಿಧಾನ ರಚಿಸಿಕೊಟ್ಟ ಇವತ್ತು ನಮ್ಮ ಭಾರತ ದೇಶದ ಸಂವಿಧಾನ ಶಿಲ್ಪಿ, ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಅಂಬೇಡ್ಕರ್ ಅವರ ಹುಟ್ಟುಹಬ್ಬ. ಈ ಮೂರು ಜಯಂತಿಗಳನ್ನು ಇವತ್ತು ನಮ್ಮ ಸ್ನೇಹಿತರಾದಂಥ ಧನಂಜಯ ಅವರ ನೇತೃತ್ವದಲ್ಲಿ ಇವತ್ತು ಮಾಡ್ತಾ ಇದ್ದಾರೆ. ಇದು ತುಂಬ ಸಂತೋಷ. ಆದರೂ ಕೂಡ ಇವತ್ತಿನ ದಿವಸ ನಮ್ಮ ದೇಶ ಒಂದು ದುಃಖದ ಮುಳುವಿನಲ್ಲಿ ಮುಳುಗಿದೆ. ಏಕೆಂದರೆ ಮೊನ್ನೆ ತಾನೇ ನಮ್ಮ ಶ್ರೀನಗರ ಕಾಶ್ಮೀರದ ಅಲ್ಲಿ ನಡೆದಂಥ ಒಂದು ಕಠೋರವಾದಂಥ ಘಟನೆ. ಈ ಉಗ್ರರು ನಮ್ಮ ದೇಶದ ಹಿಂದೂಗಳನ್ನು ಗುರುತಿಸಿ ಗುರುತಿಸಿ ನಿಮ್ ಕೊಂದಿರುವಂಥ ವಿಚಾರ ತುಂಬ ದುಃಖಕರವಾದಂಥ ವಿಚಾರ. ಆದ್ದರಿಂದ ನಾವು ಇವತ್ತು ಈ ಒಂದು ರಾಜಕುಮಾರ್ ಅವರ ಹುಟ್ಟುಹಬ್ಬ ಸರಳವಾಗಿ ವಿಜೃಂಭಣೆಯಿಂದ ನಡೆಸಲಿಕ್ಕಾಗದೆ ಒಂದು ಕೈಗುಡಿ ಸ್ವೀಟ್ ಹಂಚೋ ಮುಖಾಂತರ, ಮಜ್ಜಿಗೆ ಪಾನಕ ಹಂಚೋ ಮುಖಾಂತರ ಸರಳವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಎಲ್ಲರನ್ನ ಸ್ನೇಹಿತರಿಗೂ ಶುಭಾಶಯಗಳನ್ನು ತಿಳಿಸ್ತೇನೆ. ಹಾಗೂ ಏನು ಈ ಒಂದು ಕ್ರೂರರ ಘಟನೆಯಲ್ಲಿ ಸತ್ತಿರ್ತಾರೆ, ಮರಣ ವೀರಮರಣವನ್ನು ಹೊಂದಿರ್ತಾರೆ, ಅವರ ಕುಟುಂಬಕ್ಕೆ ದೇವರು ಅವ್ರನ್ನ ಭರಿಸುವಂಥ ಶಕ್ತಿ ಕೊಡಲಿ. ಅವರಿಗೆ ಕೂಡ ನಾನು ಸಾಂತ್ವನ ತಿಳಿಸಲಿಕ್ಕೆ ಬಯಸ್ತೇನೆ.
ಇವರ ಸಂಗಡಿಗರು ನಾವು ಈ ಒಂದು ಒಳ್ಳೆಯ ಸಂದರ್ಭದಲ್ಲಿ ಅಂಬೇಡ್ಕರ್ ಅಂತ ಮಹಾನ್ ವ್ಯಕ್ತಿಗಳು, ದೇವರಾದಂಥ ಶ್ರೀ ಶ್ರೀರಾಮ ಹಾಗೂ ದೇವರಂತೆ ಪೂಜಿಸುವಂಥ ನಮ್ಮ ಕನ್ನಡ ಚಲನಚಿತ್ರದ ನಾಯಕರಾದ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಸಮಾರಂಭ ಏನು ನಮ್ಮ ಧನಂಜಯ್ ಮತ್ತು ರಾಮ್ ಸಾಹೇಬರು ಮತ್ತು ಎಲ್ಲ ಎಲ್ಲ ಸಂಗಡಿಗರು ಸ್ನೇಹಿತರು ಸೇರಿ ಆಯೋಜನೆ ಮಾಡಿದ್ದಾರೆ. ಬಹಳ ಅದ್ಭುತವಾಗಿ ನಡೀತಾ ಇದೆ. ಇದೇ ಥರದ ಕಾರ್ಯಕ್ರಮಗಳನ್ನ ಮುಂದೆನೂ ಹಮ್ಮಿಕೊಳ್ಳಿ ಅಂತ ಆ ದೇವರಲ್ಲಿ ಕೇಳ್ಕೊಂತ, ಇವ್ರಿಗೆ ಒಳ್ಳೇದಾಗ್ಲಿ ಅಂತ ದೇವರಲ್ಲಿ ಶುಭ ಹಾರೈಸ್ತಾರೆ.
ಶ್ರೀರಾಮನವಮಿ ಜಯಂತಿಯ ಶುಭಾಶಯಗಳನ್ನ ಕೋರ್ತಾ, ನಮ್ಮ ಸನಾತನ ಆ, ಧರ್ಮದ ಪ್ರತೀಕವಾದಂಥದ್ದು ಅದು. ಬೇಸಿಗೆಗಾಲದಲ್ಲಿ ಶ್ರೀರಾಮನವಮಿ ಜಯಂತಿನ ನಾವು ಆಚರಣೆ ಮಾಡ್ತಕ್ಕಂಥದ್ದು. ಆ ಒಂದು ಸಮಯದಲ್ಲಿ ಆ ಸ ನಾಗರಿಕರಿಗೆ ಉಪಯೋಗ ಆಗಲಿ, ನಾಗರಿಕರು ತುಂಬ ಬೇಸಿಗೆ ಸಮಯದಲ್ಲಿ ಅವ್ರಿಗೆ ಆ ಒಂದು ವಿಶ್ರಾಂತಿ ಪಡಲಿಕ್ಕೆ ಅಥವಾ ಅವ್ರಿಗೇನಾದರೂ ಆ ಸಮಯದಲ್ಲಿ ಆ ಒಂದು ಏನಾದರೂ ಒಂದು ಆಹಾರ ಪದಾರ್ಥಗಳನ್ನ ವಿತರಣೆ ಮಾಡೋದಾಗ್ಬೋದು, ಮತ್ತೆ ಪಾನಕ ಮಜ್ಜಿಗೆನ ವಿತರಣೆ ಮಾಡ್ತಕ್ಕಂಥದ್ದು, ಇದು ನೂರಾರು ವರ್ಷಗಳಿಂದ ನಡ್ಕೊಂಡು ಬಂದಿರತಕ್ಕಂಥದ್ದು. ನಿನ್ನೆ ಇಂದಿನದ ಒಂದು ಆ, ಪ್ರತೀತಿ ಅಲ್ಲ ಇದು. ಅದನ್ನ ನಾವು ಈ ಆ, ಸ- ಸಮಯದ ಕಾಲಘಟ್ಟಕ್ಕೆ ತಕ್ಕಂತಾಗೆ ನಾವು ನಾವು ನಡ್ಕೊಂಡು ಬರ್ತಾ ಇದ್ದೀವಿ. ಈ ದಿನ ಜೆ ಪಿ ನಗರ ಗೆಳೆಯರ ಬಳಗದ ವತಿಯಿಂದ ಆ, ಶ್ರೀರಾಮ ಜಯಂತಿನ ಆಚರಣೆ ಮಾಡೋ ಜೊತೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ನು ಸಹ ನೆನಪಿಸ್ಕೊಂಡು, ಆ, ಜೊತೆಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಸಹ ನೆನಪಿಸ್ಕೊಂಡು ಇವತ್ತು ಶ್ರೀರಾಮನವಮಿ ದ- ದಿನಾಚರಣೆಯನ್ನ ನಾವು ವಿಜೃಂಭಣೆಯಿಂದ ಇಲ್ಲಿ ನೂರಾರು ಜನಗಳಿಗೆ ಆಹಾರ ಪದಾರ್ಥಗಳನ್ನ ವಿತರಣೆ ಮಾಡ್ತಾ, ಮತ್ತೆ ಪಾನಕ ಮಜ್ಜಿಗೆನೂ ಸಹ ವಿತರಣೆ ಮಾಡ್ತಾ, ತುಂಬಾ ಒಂದು ಆ, ಜನ ಮೆಚ್ಚುವಂತ ಕೆಲಸಗಳನ್ನ ಇವತ್ತು ನಮ್ಮ ಧನಂಜಯ ಮತ್ತು ತಂಡದವರು ಮತ್ತೆ ಜೆ ಪಿ ನಗರ ಗೆಳೆಯರ ಬಳಗ ತಂಡದವರು ಮಾಡ್ತಾ ಇರ್ತಕ್ಕಂಥದ್ದು ಹೆಮ್ಮೆ ಒಂದು ಹೆಮ್ಮೆ ತರುವ ಒಂದು ವಿಚಾರ. ಈ ದಿನ ನಮ್ಮನ್ನು ಸಹ ಆಹ್ವಾನ ಮಾಡಿದ್ದಾರೆ. ನಾವು ಸಹ ಇಲ್ಲಿ ಪಾನಕ ಮಜ್ಜಿಗೆ ಸ್ವೀಕಾರ ಮಾಡಿ ಭಗವಂತನಾದ ಶ್ರೀರಾಮನ ದರ್ಶನ ಪಡೆದು ಕೊಡ್ತಾ ಇದ್ದೀವಿ. ಭಗವಂತ ನಾಡಿನ ಜನತೆಗೆ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಕೊಟ್ಟು ನೂರು ಕಾಲ ಚೆನ್ನಾಗಿಟ್ಟಿರ್ಲಿ ಅಂತ ಈ ಸಮಯದಲ್ಲಿ ಹಾರೈಸ್ತಾ.
ನಮ್ಮ ನಾಡು ಕಂಡ ಅಪ್ರತಿಮ ನಾಯಕ ನಟನಾದಂಥ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ ಹಾಗೂ ನಮ್ಮ ನಾಡು ಕಂಡ ನಮ್ಮ ನಡೆದಂತೆ ನಡೆಯುವಂಥ ತಂದೆಯ ಮಾತನ್ನು ಮೀರದೆ ನಡೆದಂಥ ಒಬ್ಬ ಮಹಾಪುರುಷ ಶ್ರೀರಾಮಚಂದ್ರ ಅವರ ನವಮಿ ಕೂಡ ಮಾಡ್ತಾ ಇದ್ದಾರೆ. ಹಾಗೂ ನಮ್ಮ ಭಾರತ ದೇಶದ ಅತ್ಯುತ್ತಮವಾಗಿ ಸಂವಿಧಾನ ರಚಿಸಿಕೊಟ್ಟ ಇವತ್ತು ನಮ್ಮ ಭಾರತ ದೇಶದ ಸಂವಿಧಾನ ಶಿಲ್ಪಿ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಅಂಬೇಡ್ಕರ್ ಅವರ ಹುಟ್ಟುಹಬ್ಬ. ಈ ಮೂರು ಜಯಂತಿಗಳನ್ನು ಇವತ್ತು ನಮ್ಮ ಸ್ನೇಹಿತರಾದಂಥ ಧನಂಜಯ ಅವರ ನೇತೃತ್ವದಲ್ಲಿ ಇವತ್ತು ಮಾಡ್ತಾ ಇದ್ದಾರೆ. ಇದು ತುಂಬ ಸಂತೋಷ. ಆದರೂ ಕೂಡ ಇವತ್ತಿನ ದಿವಸ ನಮ್ಮ ದೇಶ ಒಂದು ದುಃಖದ ನಡುವಿನಲ್ಲಿ ಮುಳುಗಿದೆ. ಏಕೆಂದರೆ ಮೊನ್ನೆ ತಾನೇ ನಮ್ಮ ಶ್ರೀನಗರ ಕಾಶ್ಮೀರದ ಅಲ್ಲಿ ನಡೆದಂಥ ಒಂದು ಕಠೋರವಾದಂಥ ಘಟನೆ, ಈ ಉಗ್ರರು ನಮ್ಮ ದೇಶದ ಹಿಂದೂಗಳನ್ನು ಗುರುತಿಸಿ ಗುರುತಿಸಿ ನಿಮ್ಮ ಕೊಂದಿರುವಂಥ ವಿಚಾರ ತುಂಬ ದುಃಖಕರವಾದಂಥ ವಿಚಾರ. ಆದ್ದರಿಂದ ನಾವು ಇವತ್ತು ಈ ಒಂದು ರಾಜ್ಕುಮಾರ್ ಅವರ ಹುಟ್ಟುಹಬ್ಬ ಸರಳವಾಗಿ ವಿಜೃಂಭಣೆಯಿಂದ ನಡೆಸಲಿಕ್ಕಾಗದೆ ಒಂದು ಸಿಹಿ ಸ್ವೀಟ್ ಹಂಚೋ ಮುಖಾಂತರ, ಕೆಂಪು ಹಂಚೋ ಪಾನಕ ಹಂಚೋ ಮುಖಾಂತರ ಸರಳವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಎಲ್ಲ ನನ್ನ ಸ್ನೇಹಿತರಿಗೂ ಶುಭಾಶಯಗಳನ್ನು ತಿಳಿಸ್ತೇನೆ. ಹಾಗೂ ಏನು ಈ ಒಂದು ಉಗ್ರರ ಘಟನೆಯಲ್ಲಿ ಸತ್ತಿರ್ತಾರೆ, ಮರಣ ವೀರಮರಣವನ್ನು ಹೊಂದಿರ್ತಾರೆ, ಅವರ ಕುಟುಂಬಕ್ಕೆ ದೇವರು ಆ ಅವ್ರನ್ನ ಭರಿಸುವಂಥ ಶಕ್ತಿ ಕೊಡಲಿ. ಅವರಿಗೆ ಕೂಡ ನಾನು ಸಾಂತ್ವನ ತಿಳಿಸ್ಲಿಕ್ಕೆ ಬಯಸ್ತೇನೆ.
ಮಿತ್ರ ಬಳಗ ವತಿಯಿಂದ ಇದು ವರ್ಷ ವರ್ಷ ನಡ್ಕೊಂಡು ಬರ್ತಾ ಇರೋ ಕಾರ್ಯಕ್ರಮ. ನಾವು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ನಡ್ಕೊಂಡು ಬರ್ತಿದ್ದೀವಿ. ಇವತ್ತು ಏನು ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು ಹಾಗೂ ಅಂಬೇಡ್ಕರ್ ಅವರು ಮತ್ತು ಶ್ರೀರಾಮನವಮಿ ಮೂರೂ ಒಂದೇ ದಿನ ಆಚರಣೆ ಮಾಡ್ಬೇಕು. ಏನು ನಮಗೆ ಸಂಕಲ್ಪ ಏನಾಯ್ತು ಅಂದರೆ, ಮೂರು ಜನನೂ ಒಂದೊಂದು ಯುಗದಲ್ಲಿ ಸಮಾಜಕ್ಕೆ ಆದರ್ಶವಾದವರು. ಅವರ ಆದರ್ಶದಿಂದ ಧರ್ಮ ಆಗ್ಬೋದು, ಸತ್ಯ ಆಗ್ಬೋದು, ಕಾಲ ಕಾಲಕ್ಕೆ ಏನಾಗಬೇಕು ಅದು ನಡ್ಕೊಂಡು ಬರ್ತದೆ. ಅವ್ರ ಮೂರು ಜನನೂ ನಮ್ಗೆ ಆದರ್ಶಗಳಾಗಿದ್ದಾರೆ. ಶ್ರೀರಾಮ ಪ್ರಭು ಶ್ರೀರಾಮ ನಮಗೆ ಧರ್ಮದಿಂದ ನಮಗೆ ಹೇಗೆ ಬದುಕಬೇಕು ಅನ್ನೋದು ಅವರು ಕಲಿಸ್ಕೊಟ್ಟಿದ್ದಾರೆ. ತದನಂತರ ಅಂಬೇಡ್ಕರ್ ಅವರು ಮನುಷ್ಯ ಮನುಷ್ಯನ ಹೇಗೆ ನಡ್ಕೋಬೇಕು, ಪ್ರತಿ ಯಾವುದು ಜಾತಿ ಧರ್ಮ ಇಲ್ಲ ಅಂದ್ಬಿಟ್ಟು ದೇಶಕ್ಕೆ ಸಂವಿಧಾನ ಕೊಟ್ಟಿದ್ದಾರೆ. ಹಾಗೂ ಆಧುನಿಕವಾಗಿ ನಮಗೆ ಡಾಕ್ಟರ್ ರಾಜ್ಕುಮಾರ್, ವರನಟ ಡಾಕ್ಟರ್ ರಾಜ್ಕುಮಾರ್ನ ನಾವು ದೇವರು ದೇವರು ಶ್ರೀನಿವಾಸನಾಗಿ ನೋಡಿದ್ದೀವಿ, ರಾಮನ್ನಾಗಿ ನೋಡಿದ್ದೀವಿ, ರಾಘವೇಂದ್ರನಾಗಿ ನೋಡಿದ್ದೀವಿ, ಇನ್ಸ್ಪೆಕ್ಟರ್ ಆಗಿ ನೋಡಿದ್ದೀವಿ, ಎಲ್ಲ ಪಾತ್ರದಲ್ಲಿ ನೋಡಿದ್ದೀವಿ. ನಮಗೆ ಅವರು ಒಂಥರ ಅವರು ಅವರು ಅವರ ಜೀವನ ಶೈಲಿ ನಮಗೊಂದು ಸ್ಫೂರ್ತಿ ಇತ್ತು, ಮಾದರಿ ಇತ್ತು. ಅದಕ್ಕೆ ಈ ಮೂರು ಜನ ಮಹಾನ್ ಭಾವನ ಸೇರಿ ಒಂದು ಒಂದು ಆಚರಣೆ ಮಾಡಬೇಕು ಅಂತ ನಮ್ಮ ಮಿತ್ರ ಮಂಡಳಿ ಎಲ್ಲ ಸೇರಿ ಇವತ್ತು ಆಚರಣೆ ಮಾಡ್ತೀವಿ. ಅದೇ ಮೇಡಮ್, ಈಗ ಅದೇ ನಾನು ಹೇಳಿದ್ನಲ್ಲ, ರಾಜ್ಕುಮಾರ್ನ ಎಲ್ಲಾ ಎಲ್ಲಾ ಇದ್ರನ್ನಲ್ಲೂ ನಾವು ನೋಡ್ಕೊಂಡು ಬಂದಿದ್ದೀವಿ. ಅದನ್ನ ಆದರ್ಶವಾಗಿ ನಾವೆಲ್ಲ ಜನ ತಗೊಂಡಿದ್ದಾರೆ. ಅದನ್ನ ಈಗ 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 ಏನಂದ್ರೆ ಮಾಡರ್ನೈಸ್ ಯುಗ ಆಗ್ಬಿಟ್ಟಿದೆ. ಎಲ್ಲ ಮೊಬೈಲ್ ಕ್ವಿಕ್ ಇನ್ ಎಲ್ಲ ಮಿನಿಟ್ ಮಿನಿಟ್ ಅಲ್ಲಿ ಆಗೋದು, ಎಲ್ಲ ಕ್ಯೂ ಸೆವೆನ್ ಕ್ಯೂ ಫೈವ್ ಆ ಥರ ಇದ್ರಲ್ಲಿದ್ದಾರೆ. ಈ ಎಲ್ಲ ಈ ಆದರ್ಶ ಜೀವನ ಶೈಲಿ ಬದುಕಿದ್ದವ್ರನ್ನ ಮರಿತಾ ಇದ್ದಾರೆ.
ಎಷ್ಟು ವರ್ಷದಿಂದ ಇದು ಮಾಡ್ಕೊ ಬರ್ತಾ
ನಾವು ಒಂದು ಇಪ್ಪತ್ತು ವರ್ಷದಿಂದ ಮಾಡ್ಕೊಂಡು
ಸರ್? ತಾವೇನು ಹೇಳಕ್ ಬಯಸ್ತೀರಾ ಸರ್?
ಈಗ ಇದು ಈ ಕಾರ್ಯಕ್ರಮನ ಪ್ರಪ್ರಥಮ ಬಾರಿಗೆ ಮೂರು ಜನದ್ದು ಸೇರಿಸಿ ಮಾಡ್ತಾ ಇರೋದು. ನಾರ್ಮಲ್ ಆಗಿ ಅಂಬೇಡ್ಕರ್ ಜಯಂತಿ ಸಪ್ರೇಟಾಗಿ ಮಾಡ್ತಾ ಇದ್ವಿ, ರಾಜ್ಕುಮಾರ್ ಜಯಂತಿ ಸಪ್ರೇಟಾಗಿ ಮಾಡ್ತಾ ಇದ್ವಿ, ಶ್ರೀರಾಮನವಮಿ ಸಪ್ರೇಟಾಗಿ ಮಾಡ್ತಾ ಇದ್ವಿ. ಈ ಮೂರು ಒಂದೇ ದಿನ ಯಾಕೆ ಮಾಡಬಾರ್ದು ಅಂತೇಳಿ ನಮ್ಮ ಮಿತ್ರ ಬಳಗದವರೆಲ್ಲ ಕೂತು ಚರ್ಚೆ ಮಾಡಿ ಇದೊಂದು ಒಳ್ಳೆ ಕಾರ್ಯಕ್ರಮ ಇದನ್ನ ಮಾಡಬೇಕು ಅಂತೇಳಿ ಎಲ್ಲರೂ ಸೇರಿ ನಮ್ಮ ಅಕ್ಕಪಕ್ಕದವರೆಲ್ಲ ಸಹಕಾರದಿಂದ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ. ಎಲ್ಲರಿಗೂ ನಾವು ಇದ್ರ ಮೂಲಕ ಧನ್ಯವಾದ.
ಸರ್, ಮುಖ್ಯ ಅತಿಥಿಗಳಾಗಿ ಯಾರ್ಯಾರು ಬಂದಿದ್ರು ಸರ್?
ಮುಖ್ಯ ಅತಿಥಿಗಳಾಗಿ ಉಮಾಪತಿ ಶ್ರೀನಿವಾಸ್ ಗೌಡರು ಬಂದಿದ್ದರು. ಅದೇ ರೀತಿ ನಮ್ಮ ಸ್ಥಳೀಯ ಪುಟ್ಟೇನಹಳ್ಳಿ ಅವರು ಸ್ಟಾರ್ ಗುರುದೇವ್ ಅವರು ಹಾಗೂ ದೊರೆಕಳ್ಳಿ ಬ್ಲಾಕ್ ಅಧ್ಯಕ್ಷರಾದ ಅಶ್ವಥ್ ನಾರಾಯಣ ಸ್ವಾಮಿ ಅವರು, ಮತ್ತು ಸಮಾಜ ಸೇವಕರಾದ ಅಫ್ತಾಬ್ ಮಾಲಿಕ್, ಕೆ ಪಿ ಸಿ ಸಿ ಸದಸ್ಯರಾದ ಶ್ರೀನಿವಾಸ್ ಮೂರ್ತಿ ಅವರು, ಇನ್ನು ಮತ್ತೊಬ್ಬ ಸ್ಥಳೀಯ ನಾಯಕ ಸುನೀಲ್ ಅವರು, ಎಲ್ಲ ಈ ಈ ಭಾಗದ ಎಲ್ಲ ಸಮಾಜ ಸಮಾಜ ಸೇವೆ ಮಾಡೋ ಎಲ್ಲ ಗಣ್ಯಾದಿ ಗಣ್ಯ ವ್ಯಕ್ತಿಗಳು ಆಗಮಿಸಿದ್ರು, ಇನ್ನೂ ಬರ್ತಾ ಇದ್ದಾರೆ.
ಮೇಡಮ್, ಇದೆಲ್ಲ ಮಾಡೋಕ್ಕೆ ಸ್ಫೂರ್ತಿ ನಮ್ಮ ಧನಂಜಯ ಅವರು. ಆದರೆ ನಮಗೆ ಅವ್ರ ಜೊತೆ ಮಾಡಿ ಈ ಥರ ಕಾರ್ಯಕ್ರಮ ಮಾಡೋಕ್ಕೆ ನಮಗೆ ತುಂಬ ಖುಷಿ ಆಗ್ತಾ ಇದೆ. ಇನ್ನು ಮುಂದೆ ಮುಂದೆ ಅವ್ರು ಏನೇ ಕೇಳಿ ನಾವು ಸಹಕಾರ ಕೊಡ್ತೀವಿ. ಇದೇ ಥರ ಮಾಡಲಿ ಅಂತ ನಮಗೂ ಆಸೆ ಮೇಡಮ್.
ನಾನು ಮೊದಲು ಹೇಳೋದಾದ್ರೆ ಮಿತ್ರ ಗೆಳೆಯರ ಬಳಗಕ್ಕೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೆಂದ್ರೆ ಎಲ್ಲರೂ ಜೆಂಟ್ಸನ್ನ ಕರ್ಕೊಂಡು ಎಲ್ಲ ಇದು ಫಂಕ್ಷನ್ ಮಾಡ್ತಾರೆ. ಇವ್ರು ಲೇಡೀಸ್ನ ನಮ್ಮ ಧನಂಜಯ್ ಸಾರು ಯಾವಾಗಲೂ ನಮ್ಮನ್ನ ಕರೆದು ಇನ್ವೈಟ್ ಮಾಡ್ತಾರೆ ಮಹಿಳೆಯರಿಗೆ. ಅದಕ್ಕೆ ನಮಗೆ ತುಂಬಾ ಸಂತೋಷ ಆಗ್ತಾ ಇದೆ. ಇವರು ಒಂದು ಹಮ್ಮಿಕೊಂಡಿಲ್ಲ, ಫಸ್ಟು ರಾಮನವಮಿ ಹಾಗೂ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ ಹಾಗೂ ಡಾಕ್ಟರ್ ಅಂಬೇಡ್ಕರ್ ಅವರ ಜನ್ಮದಿನದ ಪ್ರಯುಕ್ತ ಎಲ್ಲನೂ ಒಟ್ಟಿಗೆ ಮಾಡ್ತಾ ಇದ್ದಾರೆ.
ತುಂಬಾ ಖುಷಿ ಅನಿಸ್ತಾ ಇದೆ. ಈ ಬೇಸಿಗೆಯಲ್ಲಿ ಮಜ್ಜಿಗೆ ಪಾನಕ ಕೊಡೋದು ಎಷ್ಟು ಆ, ಜನಗಳಿಗೆ ಎಷ್ಟು ಹೊಟ್ಟೆ ತಣ್ಣಗೆ ಮಾಡಿದ್ದಾರೆ ಅಂದ್ರೆ, ಅವರು ಸಂಘ ಇದೇ ತರ ಮಿತ್ರರ ಬಳಗ ನೂರು ವರ್ಷ ಇದೇ ತರ ಇರ್ಲಿ ಅಂತಂದೇಳಿ ಆಶಿಸೋಣ. ನಾವು ನಮ್ಮ ಮಹಿಳೆಯರ, ನಾನು ಮಹಿಳಾ ಅಧ್ಯಕ್ಷ ಆಗಿರೋದ್ರಿಂದ ನನ್ನ ಇನ್ವೈಟ್ ಮಾಡ್ಕೊಂಡು ನಮ್ಮ ಜೊತೆಯಲ್ಲಿ ಮಹಿಳೆಯರು ಬಂದಿದ್ದಾರೆ. ಎಲ್ರಿಗೂ ತುಂಬಾ ಹೃತ್ಪೂರ್ವಕ ಧನ್ಯವಾದಗಳು.